ಎಲ್ಲರೂ ಕೂಡ ಪೂಜ್ಯರಿಂದ ಆಶೀರ್ವಚನವನ್ನು ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯದೊಳು ಗುರುಲಿಂಗ ಜಂಗಮ ದಾಯಕ ಗುಣಲಿಯಕ್ಕೆ ಸುಲಭೋಪಾಯದಿಂದಿರಲಿಟ್ಟು ಬಾಹ್ಯ ಸ್ಥಳಕ್ಕೆ ಗುರುವಾಗಿ ದಾಯದೋಳೆ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು ಅವರ ಪರಂಪರೆಯ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನು ಸ್ಮರಿಸಿಕೊಂಡು ಯುಗಪುರುಷ ಕಾರಣಿಕ ಯೋಗಿ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಶಿಷ್ಯ ಶ್ರೇಷ್ಠರಾಗಿರುವ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಸ್ಮರಿಸಿಕೊಂಡು ಅವರ 45ನೆಯ ಪುಣ್ಯಸ್ಮರಣೆಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಪರಮಪೂಜ್ಯ ಶ್ರೀಮನ್ನಗದಗ ಪ್ರಣವ ಸ್ವರೂಪಿ ಶಾಂತಲಿಂಗ ಮಹಾಸ್ವಾಮಿಗಳವರಲ್ಲಿ, ಪೂಜ್ಯರಾದ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ, ಪೂಜ್ಯರಾದ ಜಗದೀಶ್ವರ ಸ್ವಾಮಿಗಳವರಲ್ಲಿ, ಹಾಗೆಯೇ ಕಳೆದ 6-7 ದಿನಗಳಿಂದ ತಮಗೆಲ್ಲ ಪ್ರವಚನಾಮೃತವನ್ನು ಉಣಬಡಿಸಿರುವಂಥ ಪೂಜ್ಯರಾದ ಡಾಕ್ಟರ್ ಪ್ರಭು ಮಹಂತ ಸ್ವಾಮಿಗಳವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿ ನಮ್ಮ ಈ ಮಠದ ಅತಿಥಿಗೃಹವನ್ನು ಇವತ್ತು ಅತ್ಯಂತ ಪ್ರೀತಿಯಿಂದ ಅಭಿಮಾನದಿಂದ ಉದ್ಘಾಟಿಸಿರುವಂಥ ಹಾವೇರಿ ಜಿಲ್ಲೆಯ ಜನಪ್ರಿಯ ಮತ್ತು ಜನಪರ ಜಿಲ್ಲಾಧಿಕಾರಿಗಳಾಗಿರುವಂಥ ಮಾನ್ಯ ಶ್ರೀ ವಿಜಯ್ ಮಹಾಂತೇಶ್ ದಾನಮ್ಮನವರವರೇ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಸಿಂದಗಿ ಮಠದ ವ್ಯವಸ್ಥಾಪಕರು, ವಿಶ್ರಾಂತ ಪ್ರಾಚಾರ್ಯರಾಗಿರುವಂಥ ಆರಾಧ್ಯ ಮಠರವರೇ, ನಮ್ಮ ಧಾರ್ಮಿಕ ಪಾಠಶಾಲೆಯ ಎಲ್ಲ ಗೌರವಾನ್ವಿತ ಅಧ್ಯಾಪಕ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಭಕ್ತಿ, ಶ್ರದ್ಧೆ, ವಿಶ್ವಾಸ.
ಪಾಲ್ಗೊಂಡಿರುವಂಥ ನಮ್ಮ ಈ ಪಾಠಶಾಲೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳೇ, ಇಂದಿನ ವಿದ್ಯಾರ್ಥಿಗಳೇ, ಮಹಾಜನಗಳೇ, ಮಾತೆಯರೇ, ಶರಣ ಬಂಧುಗಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷ ಶಿವರಾತ್ರಿ ಅಂದರೆ ಸಿಂದಗಿ ಮಠದಲ್ಲಿ ಹಬ್ಬದ ವಾತಾವರಣ. ಎಲ್ಲರೂ ಬಹಳ ಸಂಭ್ರಮದಿಂದ ಪೂಜ್ಯರಾಗಿರುವಂಥ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇರ್ತಾರೆ. ಪೂಜ್ಯರ ಮಾರ್ಗದರ್ಶನದಲ್ಲಿ ಬೆಳೆದಿರುವಂಥ, ಪೂಜ್ಯರ ಆಶೀರ್ವಾದವನ್ನು ಪಡೆದಿರುವಂಥ ಮತ್ತು ಈ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿರುವಂಥ ವಿದ್ಯಾರ್ಥಿಗಳು ಈ ಒಂದು ಶಿವರಾತ್ರಿಯ ಈ ಹಬ್ಬದ ಸಂಭ್ರಮದಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಒಂದು ಶಿವರಾತ್ರಿ ಮಹೋತ್ಸವವನ್ನು, ಪೂಜ್ಯರ ಸ್ಮರಣೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇರೋದು ನಿಜಕ್ಕೂ ಅತ್ಯಂತ ಅಭಿಮಾನದ ಮತ್ತು ಸಂತೋಷದ ಸಂಗತಿ. ಇಲ್ಲಿ ಬಂದ ತಕ್ಷಣ ಎಲ್ಲರಿಗೂ ಇಲ್ಲಿ ಒಂದು ಸಂಭ್ರಮದ ಈ ಒಂದು ವಾತಾವರಣ ಏನಿದೆ ಅದರ ಅನುಭವ ಆಗ್ತದೆ. ಪೂಜ್ಯ ಶಾಂತವೀರ ಶಿವಾಚಾರ್ಯ ಸ್ವಾಮಿಗಳವರ ಗದ್ದಿಗೆ ದರ್ಶನಕ್ಕೆ ಹೋದಾಗ ಅಲ್ಲಿರುವಂಥ ಅಲಂಕಾರವನ್ನು ನೋಡಿ ನಮ್ಮ ತಲೆ ಬಾಗ್ತದೆ, ಹೃದಯ ತುಂಬಿ ಬರ್ತದೆ. ಈ ಪಾಠಶಾಲೆ ಹಳೆ ವಿದ್ಯಾರ್ಥಿಗಳು ಗುರುಗಳ ಬಗ್ಗೆ ಇಟ್ಟುಕೊಂಡಿರುವಂತಹ ಭಕ್ತಿ, ಶ್ರದ್ಧೆ, ವಿಶ್ವಾಸ ಬಹಳ ದೊಡ್ಡದು ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂಥೇಳಿ ನಾನು ಭಾವಿಸಿಕೊಂಡಿದ್ದೇನೆ. ಅಷ್ಟು ಭಕ್ತಿ ಶ್ರದ್ಧೆಯಿಂದ ಈ ಶಾಲೆಯ ವಿದ್ಯಾರ್ಥಿಗಳು. ನಮ್ಮ ಭಟ್ ಗುರುಗಳು ಹೇಳಿದರು, ಇಲ್ಲಿ ನಮ್ಮ ಪಾಠಶಾಲೆ ವಿದ್ಯಾರ್ಥಿಗಳು ಎಲ್ಲ ರೀತಿಯ ಸೇವೆಯನ್ನು ಮಾಡ್ತಾರೆ ಅಂತೇಳಿ. ಗದ್ದಿಗೆ ಅಲಂಕಾರ ಇರ್ಬೋದು, ಪೂಜೆ ಪುನಸ್ಕಾರ ಇರ್ಬೋದು, ಅಡುಗೆ ಮಾಡೋದಿರ್ಬೋದು, ದಾಸೋಹದಲ್ಲಿ ಪ್ರಸಾದ ವಿತರಣೆ ಮಾಡೋದಿರ್ಬೋದು, ಅಥವಾ ಈ ಕಾರ್ಯಕ್ರಮದ ಸಂಯೋಜನೆ ಇರ್ಬೋದು, ಇಂಥ ಎಲ್ಲ ಕಾರ್ಯಗಳಲ್ಲಿ ಅವರು ಅತ್ಯಂತ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸ್ತಾ ಇರೋದನ್ನು ನಾವೆಲ್ಲ ಇವತ್ತು ನೋಡ್ತಾ ಇದ್ದೇವೆ. ನಿಜವಾಗಿಯೂ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು, ಪೂಜ್ಯರಾಗಿರುವಂತಹ ಶಾಂತವೀರ ಮಹಾಸ್ವಾಮಿಗಳವರು, ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕೊಟ್ಟಿರುವಂತಹ ಒಂದು ಸಂಸ್ಕಾರ ಬಹಳ ದೊಡ್ಡದು ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇನೆ. ಇಲ್ಲಿ ಶಿವರಾತ್ರಿ ಶುಭ ಸಂದರ್ಭದಲ್ಲಿ ಕಾರಣಿಕ ಯುಗಪುರುಷರಾಗಿರುವಂಥ ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರನ್ನು ಕೂಡ ನಾವು ನೆನಪಿಸಿಕೊಳ್ತೇವೆ. ಅವರ 95ನೇ ಪುಣ್ಯಸ್ಮರಣೆ. ಅವರು ಲಿಂಗೈಕ್ಯರಾಗಿ 95 ವರ್ಷಗಳಾಗಿದ್ದರೂ ಕೂಡ ಕೂಡ ನಾವು ಅವರನ್ನು ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ ನಾವೆಲ್ಲ ಸ್ಮರಿಸಿಕೊಳ್ತೇವೆ. ಕಾರಣ ಏನು ಅಂದರೆ, ಒಂದು ಕಾಲದಲ್ಲಿ ಸಮಾಜವನ್ನು ಸಂಘಟಿಸಿ ಸಮಾಜದ ಅಭಿವೃದ್ಧಿಯನ್ನು ಸಾಧಿಸಿದಂಥ ಪುಣ್ಯ ಪುರುಷರು ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು. ಬಹುಶಃ 20ನೇ ಶತಮಾನದ ಪ್ರಾರಂಭದಲ್ಲಿ ಅವರು ಸಮಾಜವನ್ನು ಸಂಘಟಿಸದೆ ಹೋಗಿದ್ರೆ, ಸಮಾಜದಲ್ಲಿರುವಂಥ ಹಿರಿಯರಿಗೆ ಪ್ರೇರಣೆಯನ್ನು ಕೊಡದೆ ಹೋಗಿದ್ರೆ, ಅಥವಾ ಈ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವುದಕ್ಕೆ ಅವರು ಪ್ರೋತ್ಸಾಹ ನೀಡದೆ ಹೋಗಿದ್ರೆ ಇವತ್ತು ಸಮಾಜದಲ್ಲಿ ಸಂಘಟನೆ ಇರ್ತಿರ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿರುವಂಥ ಮಾತು. ಸಮಾಜದ ಅಜ್ಞಾನ, ದಾರಿದ್ರ್ಯ, ಬಡತವನ್ನು ದೂರ ಮಾಡುವುದಕ್ಕಾಗಿ ಅವರು ಅಹರ್ನಿಶಲಿ ಶ್ರಮಿಸಿದ್ರು ಅನ್ನೋದನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೇಕು. ಅವರ ಅತ್ಯಂತ ಪ್ರೀತಿಯ ಅಚ್ಚುಮೆಚ್ಚಿನ ಶಿಷ್ಯರು ಅಂದರೆ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಶಿವಯೋಗ ಮಂದಿರ ಅನ್ನುವಂಥ ಒಂದು ಸಂಸ್ಥೆಯನ್ನ ಸ್ಥಾಪಿಸುವ ಮೂಲಕ ಜೀವಂತ ದೇವರನ್ನ, ಮಾತನಾಡುವಂಥ ದೇವರನ್ನ ನಿರ್ಮಾಣ ಮಾಡುವಂಥ ಕೆಲಸ ಮಾಡಿದರು. ನಿಜವಾಗಿಯೂ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಮಾಡಿರುವಂಥ ಸೇವೆಯನ್ನ ಈ ಸಮಾಜ ಯಾವ ಕಾಲಕ್ಕೂ ಮರೆಯಬಾರದು. ಅಂಥ ಒಂದು ಅದ್ಭುತವಾಗಿರುವಂಥ ಒಂದು ಸೇವೆಯನ್ನು ಅವರು ಮಾಡಿದರು. ಒಂದು ಕ್ಷಣವೂ ಒಂದು ಕಡೆ ನಿಂತ್ಕೊಳ್ಳಾರ್ದೇ ಚರಜಂಗಮರಾಗಿ ನಾಡಿನ ಉದ್ದಗಲಕ್ಕೂ ಸಂಚರಿಸಿ ಸಮಾಜವನ್ನ ಸಂಘಟಿಸುವುದರ ಜೊತೆಗೆ ನಮ್ಮ ಶರಣರ ಸಾಹಿತ್ಯವನ್ನ ರಕ್ಷಿಸುವುದಕ್ಕೆ, ಶರಣರ ಸಾಹಿತ್ಯವನ್ನ ಪ್ರಕಟಿಸುವುದಕ್ಕೆ ಅವರು ನಿರಂತರವಾಗಿ ಶ್ರಮವಹಿಸಿರುವಂತಹದ್ದು. ಅನೇಕ ಸಾಹಿತಿಗಳನ್ನ, ವಿದ್ವಾಂಸರನ್ನ ಗುರುತಿಸಿ ಗೌರವಿಸಿರುವಂತಹದ್ದು. ಹಾಗೆಯೇ ಪಂಚಾಕ್ಷರಿ ಗವಾಯಿಗಳವರಂತಹ ಗಾನಯೋಗಿಗಳನ್ನು ಈ ಸಮಾಜಕ್ಕೆ ಕೊಟ್ಟಿರುವಂತಹದ್ದು ಲಿಂಗೈಕ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಕೊಡುಗೆ ಅನ್ನೋದನ್ನು ನಾವು ಮರೆಯಬಾರದು. ಅವರು ನೀಡಿರುವಂತಹ ನೂರಾರು ಕೊಡುಗೆಗಳಲ್ಲಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ಒಬ್ಬರು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಆಶಯಗಳನ್ನ ಈಡೇರಿಸುವುದಕ್ಕೆ, ಅವರ ಕನಸನ್ನ ನನಸಾಗಿಸುವುದಕ್ಕೆ ನಿರಂತರವಾಗಿ ಶ್ರಮಿಸಿದಂಥವರು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ಎಲ್ಲ ಭಕ್ತರನ್ನ ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ, ಅಂತಃಕರಣದಿಂದ ಮಾತಾಡಿಸಿ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಅವರಿಗೆ ಸನ್ಮಾರ್ಗವನ್ನು ತೋರಿದಂಥವರು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು. ನಿಜವಾಗಿ ಈ ಸಂದರ್ಭದಲ್ಲಿ ಅವರನ್ನು ನಾವು ಸ್ಮರಿಸಿಕೊಳ್ಬೇಕು. ಯಾವ ವ್ಯಕ್ತಿ ತನ್ನ ಸಂಪೂರ್ಣ ಬದುಕನ್ನ ಸಮಾಜಕ್ಕಾಗಿ ಸಮರ್ಪಿಸಿ ಸಮಾಜದ ಸೇವೆಯನ್ನು ಮಾಡಿ ಸಮಾಜದ ಸೇವೆಯಲ್ಲಿಯೇ ತನ್ನ ಬದುಕನ್ನ ಸಾರ್ಥಕಪಡಿಸಿಕೊಳ್ತಾನೆ, ಅಂತಹ ವ್ಯಕ್ತಿಗಳನ್ನ ಇವತ್ತು ನಾವೆಲ್ಲ ನೆನಪಿಸಿಕೊಳ್ಬೇಕು. ಅವರೇ ಮಹಾತ್ಮರು. ಯಾರು ಸ್ವಾರ್ಥವನ್ನ ಬದಿಗಿರಿಸಿ ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸ್ತಾರ, ಅವರೇ ಮಹಾತ್ಮರು ಅಂತ ಮಹಾತ್ಮರನ್ನ ಸ್ಮರಿಸಿಕೊಳ್ಳುವುದರಿಂದ ನಾವು ಕೂಡ ಅಂತ ಒಂದು ಮಹಾತ್ಮರ ಆದರ್ಶಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಸಿಂದಗಿ ಮಠದಲ್ಲಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯ ಸ್ಮರಣೋತ್ಸವವನ್ನು ನಾವು ನೆರವೇರಿಸ್ತಾ ಇದ್ದೇವೆ. ನಿಜವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಸಮಾವೇಶಗೊಂಡು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸ್ತಾ ಇರುವಂತಹದ್ದು. ಒಂದು ಪುಣ್ಯ ಸ್ಮರಣೋತ್ಸವ ಅಂದ್ರೆ ಮಠಕ್ಕೆ ಬಂದು ಗದ್ದಿಗೆಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗೋದಷ್ಟೇ ಅಲ್ಲ, ಇಲ್ಲಿ ಅನೇಕ ರಚನಾತ್ಮಕ ವಿಧಾಯಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರಿಗೆ ಸನ್ಮಾರ್ಗವನ್ನು ತೋರಿಸುವಂಥ, ಜನರಿಗೆ ಸದ್ಬೋಧೆಯನ್ನು ಮಾಡುವಂಥ ಒಂದು ಕಾರ್ಯವನ್ನು ಕೂಡ ಮಾಡ್ತಾ ಇರುವಂತಹದ್ದು. ಕಳೆದ 6-7 ದಿನಗಳಿಂದ ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಮಹಾಂತ ಪ್ರಭು ಸ್ವಾಮಿಗಳವರು ಪ್ರವಚನವನ್ನು ಇಲ್ಲಿ ಮಾಡಿದರು. ಅವರು ಪ್ರವಚನದಲ್ಲಿ ಅದ್ಭುತವಾಗಿರುವಂಥ ಒಂದು ಸಾಧನೆಯನ್ನು ಮಾಡಿದಂಥವರು. ಪೂಜ್ಯರ ದೃಷ್ಟಿಯಲ್ಲಿ ಪ್ರವಚನ ಅನ್ನುವಂಥದ್ದೇ ಒಂದು ಯೋಗ. ಅವರು ಆ ದೃಷ್ಟಿಯಿಂದ ಪ್ರವಚನ ಯೋಗಿಗಳಂದ್ರೆ ಅದು ಅತಿಶಯೋಕ್ತಿ ಅಲ್ಲ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಅತ್ಯಂತ ಕಿರಿ ವಯಸ್ಸಿನಲ್ಲಿ ಹಿರಿದಾದ ಜ್ಞಾನವನ್ನು ಸಂಪಾದನೆ ಮಾಡಿ ಆ ಮೂಲಕ ಜನರಿಗೆ ಇಂಥ ಒಂದು ಪ್ರವಚನದ ಮೂಲಕ ಶರಣರ ಸಂದೇಶಗಳನ್ನು ತಲುಪಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅತ್ಯಂತ ಅದ್ಭುತವಾಗಿರುವಂಥ ವಾಗ್ಮಿಗಳು. ಬಹುಶಃ ಸಮಾಜದಲ್ಲಿ 10,000ಕ್ಕೂ ಕೂಡ ಒಬ್ಬರು ಇಂಥ ವಾಗ್ಮಿಗಳು ಸಿಗೋದಿಲ್ಲ ಅಂತ ಹೇಳಿ ಅನುಭಾವಿಗಳು ಹೇಳ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಬಹಳ ಚಿಕ್ಕ ವಯಸ್ಸಿನವರಾದರೂ ಕೂಡ ಅದ್ಭುತವಾಗಿರುವಂತಹ ಒಂದು ಪ್ರವಚನದ ಮೂಲಕ ಜನಮನವನ್ನು ಪರಿವರ್ತನೆ ಮಾಡುವಂಥ ಒಂದು ಶಕ್ತಿಯನ್ನ ಪಡೆದಿರುವಂಥವ್ರು. ಅವರ ಒಂದು ವಾಕ್ ಶಕ್ತಿ ಬಹಳ ಅದ್ಭುತವಾಗಿರುವಂತಹದ್ದು. ನಮ್ಮ ಕವಿಗಳು ಹೇಳ್ತಾರೆ, ಪ್ರಾಯಂ ಕೂಸಾದಡೆ ಅಭಿಪ್ರಾಯಂ ಕೂಸಕ್ಕುಮೆ ಅಂತ. ವಯಸ್ಸು ಸಣ್ಣದಿರ್ಬೋದು, ಆದರೆ ಹೇಳುವಂಥ ವಿಚಾರಗಳು ಮಾತ್ರ ಬಹಳ ಅದ್ಭುತವಾಗಿರ್ತವೆ ಅನ್ನೋದಕ್ಕೆ ನಮ್ಮ ಡಾಕ್ಟರ್ ಮಹಂತ ಪ್ರಭು ಸ್ವಾಮಿಗಳೇ ನಿದರ್ಶನ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಅಷ್ಟು ಅದ್ಭುತವಾಗಿ ಪ್ರವಚನವನ್ನು ಮಾಡೋದ್ರ ಮೂಲಕ ಅವರು ಜನರ ಮನಸ್ಸಿನಲ್ಲಿ ಪರಿವರ್ತನೆಯನ್ನು ತರುವಂಥ, ಜನರನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅನೇಕ ಜನ ಸಂಗೀತಗಾರರಲ್ಲಿ ಸಂಗೀತವನ್ನು ಪ್ರಸ್ತುತಪಡಿಸೋದ್ರ ಮೂಲಕ ನಮ್ಮೆಲ್ಲರ ಮನಸ್ಸನ್ನು ಸಂತೋಷಪಡಿಸುವಂಥ ಕೆಲಸ ಮಾಡ್ತಾರೆ. ನಿಜವಾಗಿಯೂ ಪೂಜ್ಯರು ಪ್ರವಚನ ಮಾಡೋದಾಗಲಿ, ಸಂಗೀತಗಾರರು ತಮ್ಮ ಸಂಗೀತವನ್ನ ಪ್ರಸ್ತುತಪಡಿಸೋದಾಗಲಿ, ಒಂದು ರೀತಿಯಲ್ಲಿ ಅದು ನಮ್ಮನ್ನ ಸಂತೋಷಪಡಿಸುವಂಥ ಕೆಲಸ. ಯಾರು ಇನ್ನೊಬ್ಬರನ್ನ ಸಂತೋಷ ಪಡಿಸ್ತಾರಲ್ಲ, ಆ ಸಂತೋಷ ಪಡಿಸುವಂತ ಕಾರ್ಯವೇ ಈಶ್ವರನ ಸೇವೆ ಅಂತೇಳಿ ಅನೇಕ ಜನ ಹೇಳ್ತಾರೆ. ಸಂತೋಷಂ ಜನಯೇತ್ ಪ್ರಾಜ್ಞ ತದೇವೇಶ್ವರ ಪೂಜನಂ ಅಂತ. ಯಾರು ಇನ್ನೊಬ್ಬರಿಗೆ ಸಂತೋಷವನ್ನುಂಟು ಮಾಡ್ತಾರೆ, ಅದು ಸಂಗೀತದ ಮೂಲಕ ಇರ್ಬೋದು, ಪ್ರವಚನದ ಮೂಲಕ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಸೇವಾ ಕಾರ್ಯ ಅಂಥ ಕಾರ್ಯಗಳ ಮೂಲಕ ಯಾರು ಇನ್ನೊಬ್ಬರನ್ನ ಸಂತೋಷಪಡಿಸ್ತಾರೆ, ಅವರು ಖಂಡಿತವಾಗಿಯೂ ಭಗವಂತನ ಸೇವೆಯನ್ನು ಮಾಡ್ತಾರೆ ಅನ್ನುವಂಥ ಒಂದು ಮಾತನ್ನ ನಮ್ಮ ಹಿರಿಯರು ಹೇಳ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಅನೇಕ ಜನ ಇಂಥ ಕಲಾವಿದರು, ಪ್ರವಚನ ಯೋಗಿಗಳು, ಪೂಜ್ಯರು, ಮಹಾತ್ಮರು ಒಂದು ವಿಶಿಷ್ಟವಾಗಿರುವಂಥ ಒಂದು ಸಂದೇಶವನ್ನ ನೀಡುವುದರ ಮೂಲಕ ನಿಮ್ಮೆಲ್ಲರನ್ನ ಸಂತೋಷಗೊಳಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನಿಜಕ್ಕೂ ನಾವೆಲ್ಲ ಹೆಮ್ಮೆ ಪಡುವಂತಹ ಸಂಗತಿ. ಪೂಜ್ಯರಾಗಿರುವಂತಹ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಭಕ್ತರ ಕಷ್ಟ ಸುಖಗಳಲ್ಲಿ ಪಾಲ್ಗೊಂಡು ಭಕ್ತರಿಗಾಗಿ ಬದುಕಿದಂಥವರು. ಅವರ ಜೀವನ ಒಂದು ಆದರ್ಶಪ್ರಾಯವಾಗಿರುವಂತಹ ಜೀವನ. ಅಂಥ ಮಹಾಸ್ವಾಮಿಗಳವರನ್ನ ನಾವು ಈ ದಿನಮಾನದಲ್ಲಿ ನೋಡೋದು ಬಹಳ ವಿರಳ ಅನ್ನೋದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು. ಅವರ ಒಂದು ಕರಕಮಲ ಸಂಜಾತರಾಗಿರುವಂತಹ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕೂಡ ಸಮಾಜ ಸೇವೆಯನ್ನೇ ತಮ್ಮ ಬದುಕಿನ ಗುರಿಯಾಗಿಸಿಕೊಂಡು ಬದುಕಿದಂಥವ್ರು. ನಿಜವಾಗಿ ಈ ಸಂದರ್ಭದಲ್ಲಿ ಅವರನ್ನು ನಾವು ನೆನಪಿಸಿಕೊಳ್ಬೇಕು. ಕಾರಣ ಏನು ಅಂದ್ರೆ, ಪೂಜ್ಯರು ಈ ನಾಡಿನಲ್ಲಿ ಅನೇಕ ರೀತಿಯಿಂದ ಸಮಾಜ ಸೇವೆಯನ್ನು ಮಾಡಿ ಇವತ್ತು ಸಮಾಜದ ಒಂದು ಅಭಿವೃದ್ಧಿಯನ್ನು ಸಾಧಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಒಬ್ಬ ಸ್ವಾಮಿಗಳಾದವರು ಹೇಗಿರಬೇಕು, ಯಾವ ರೀತಿಯಲ್ಲಿ ಸಮಾಜದ ಸೇವೆಯನ್ನು ಮಾಡಬೇಕು ಅನ್ನೋದಕ್ಕೆ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಕೂಡ ನಮ್ಮೆಲ್ಲರ ಎದುರಿಗೆ ನಿದರ್ಶನವಾಗಿ ನಿಲ್ತಾರೆ. ಆಶ್ರಮಗಳು ಅಡವಿಯಲ್ಲಿರ್ತಾವ, ಮಠಗಳು ಊರಲ್ಲಿರ್ತಾವ. ಆಶ್ರಮಗಳಲ್ಲಿರುವಂತಹ ಋಷಿ ಮುನಿಗಳು ಕೇವಲ ಆತ್ಮ ಕಲ್ಯಾಣವನ್ನು ಸಾಧಿಸ್ತಾರೆ. ಆದರೆ ಊರಲ್ಲಿರುವಂತಹ ಮಠಗಳಲ್ಲಿ ಏನು ಸ್ವಾಮಿಗಳಿರ್ತಾರೆ, ಅವರು ಆತ್ಮ ಕಲ್ಯಾಣದ ಜೊತೆಗೆ ಸಮಾಜ ಕಲ್ಯಾಣವನ್ನು ಕೂಡ ಸಾಧಿಸ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಪೂಜ್ಯರಾಗಿರುವಂತಹ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಸಮಾಜ ಕಲ್ಯಾಣವನ್ನು ಕೂಡ ಸಾಧಿಸುವಂತ ಒಂದು ಕಾರ್ಯವನ್ನು ಮಾಡಿದರು. ಅವರು ಈ ನಾಡಿನ ನೆಲ ಜಲ ರಕ್ಷಣೆಗಾಗಿ ಹೋರಾಟ ಮಾಡಿದರು. ಕನ್ನಡ ಭಾಷೆಯನ್ನು ಉಳಿಸೋದಕ್ಕಾಗಿ, ಬೆಳೆಸೋದಕ್ಕಾಗಿ ಹೋರಾಟ ಮಾಡಿದರು. ಪರಿಸರದ ರಕ್ಷಣೆಗಾಗಿ ಹೋರಾಟ ಮಾಡಿದರು. ಈ ನಾಡಿನಲ್ಲಿ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸುವಂತಹ ಕೆಲಸ ಮಾಡಿದರು. ಅದರ ಜೊತೆಗೆ ವಿಶೇಷವಾಗಿ ಜನಸಾಮಾನ್ಯರ ಸ್ವಾಮೀಜಿಯಾಗಿ ತಮ್ಮ ಬದುಕನ್ನು ಸಾಗಿಸಿದರು. ಇಂಥ ಪುಣ್ಯ ಪುರುಷರನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ನೆನಪಿಸಿಕೊಳ್ಬೇಕು. ಅವರ ಒಂದು ಸಂದೇಶ ನಮ್ಮೆಲ್ಲರ ಬಾಳಿಗೆ ಬೆಳಕನ್ನು ಕೊಡುವಂತಹ ಸಂದೇಶ ಅನ್ನೋದನ್ನ ಯಾವ ಕಾಲಕ್ಕೂ ಮರಿಬಾರದು. ಆ ಒಂದು ಹಿನ್ನೆಲೆಯಲ್ಲಿ ಇಲ್ಲಿ ಕೇವಲ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ 45ನೇ ಪುಣ್ಯಸ್ಮರಣೋತ್ಸವ ಮಾತ್ರವಲ್ಲ, ಅವರ ಗುರುಗಳಾಗಿರುವಂತಹ ಲಿಂಗೈಕ್ಯ ಹಾನಗಲ ಕುಮಾರ ಮಹಾಸ್ವಾಮಿಗಳವರ 95ನೇ ಪುಣ್ಯ ಸ್ಮರಣೋತ್ಸವ, ಪೂಜ್ಯರಾಗಿರುವಂತಹ ಲಿಂಗೈಕ್ಯ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ 7ನೇ ಸ್ಮರಣೋತ್ಸವ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ನಿಜಕ್ಕೂ ನಾವೆಲ್ಲ ಸಂತೋಷ, ಹೆಮ್ಮೆ ಪಡುವಂತಹ ಒಂದು ಸಂಗತಿ. ಇಂಥ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ನಮ್ಮ ಶಿವಬಸಯ್ಯ ಆರಾಧ್ಯ ಮಠರವರು ಈ ಒಂದು ಮಠದ ಅಭಿವೃದ್ಧಿಗಾಗಿ ನಿರಂತರವಾಗಿ ಶ್ರಮಿಸಿಕೊಂಡು ಬಂದಿರುವಂಥವರು. ಈ ವರ್ಷ ಈ ವಿಶೇಷ ಅಂದರೆ ಮತ್ತೊಂದು ಅತಿಥಿ ಗೃಹವನ್ನು ಅವರು ನಿರ್ಮಾಣ ಮಾಡಿರುವಂತಹದ್ದು. ನಿಜಕ್ಕೂ ಆ ಅತಿಥಿ ಗೃಹವನ್ನು ನೋಡಿದರೆ ಬಹಳ ಸಂತೋಷ ಅನ್ನಿಸ್ತದೆ. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಆ ಒಂದು ಅತಿಥಿ ಗೃಹದಲ್ಲಿ ಒದಗಿಸುವ ಮೂಲಕ ಸಿಂದಗಿ ಮಠಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಅನುಕೂಲತೆಗಳನ್ನು ಒದಗಿಸಿಕೊಡುವಂಥ ಒಂದು ಕಾರ್ಯವನ್ನು ಪೂಜ್ಯರಾಗಿರುವಂತಹ ನಮ್ಮ ಶಾಂತವೀರ ಶಿವಾಚಾರ್ಯರ ಒಂದು ಪ್ರೀತಿಯ ಶಿಷ್ಯರಾಗಿರುವಂತಹ ಶಿವಬಸಯ್ಯ ಆರಾಧ್ಯ ಮಠರವರು ಮಾಡಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ, ಹೆಮ್ಮೆ ಅನಿಸ್ತದೆ. ಅಂಥ ಒಂದು ಅತಿಥಿ ಗೃಹವನ್ನು ನಮ್ಮ ಜಿಲ್ಲಾಧಿಕಾರಿಗಳಾಗಿರುವಂತಹ ವಿಜಯ ಮಹಾಂತೇಶ್ ದಾನಮ್ಮನವರವರು ಉದ್ಘಾಟನೆ ಮಾಡಿರುವಂತಹದ್ದು ಇನ್ನೂ ಸಂತೋಷ ಪಡುವಂತಹ ಸಂಗತಿ. ಯಾಕಂದ್ರೆ ಅವರು ಈ ಒಂದು ಹಾವೇರಿ ನಗರದಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡಿದಂಥವ್ರು. ಅದರ ಜೊತೆಗೆ ಬಾಲ್ಯದಿಂದಲೇ ಶಿಸ್ತು ಸೌಜನ್ಯವನ್ನ ಬೆಳೆಸಿಕೊಂಡಿರುವಂತಹ ವ್ಯಕ್ತಿ. ಜಿಲ್ಲಾಧಿಕಾರಿಗಳಂದ್ರೆ ಜನಪರ ಕೆಲಸಗಳನ್ನು ಮಾಡೋದ್ರ ಮೂಲಕ, ಜನಸೇವೆಯನ್ನ ಮಾಡೋದ್ರ ಮೂಲಕ ತಮ್ಮ ಅಧಿಕಾರವನ್ನ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಅವರು ಅಧಿಕಾರವನ್ನ ಪ್ರತಿಷ್ಠೆಗಾಗಿ ಅನುಭವಿಸ್ತಾ ಇಲ್ಲ, ಅಧಿಕಾರವನ್ನ ಜನಸೇವೆಗಾಗಿ ಬಳಸ್ತಾ ಇರೋದು ನಿಜಕ್ಕೂ ಅವರೊಬ್ಬ ಆದರ್ಶ ಜಿಲ್ಲಾಧಿಕಾರಿಗಳು ಅನ್ನೋದಕ್ಕೆ ಒಂದು ನಿದರ್ಶನ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ವಿಜಯ ಮಹಾಂತೇಶ್ ದಾನಮ್ಮನವರವರು ಈ ಬೆಳೆಯುತ್ತಿರುವಂತಹ ಹಾವೇರಿ ಜಿಲ್ಲೆಗೆ ಅವರು ಜಿಲ್ಲಾಧಿಕಾರಿಗಳಾಗಿ ಬಂದಿರುವಂತಹದ್ದು ಬಹುಶಃ ಈ ಜಿಲ್ಲೆಯ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೀನಿ. ನಿಜಕ್ಕೂ ಅವರು ಈ ಮಠದ ಬಗ್ಗೆ ಇಟ್ಟುಕೊಂಡಿರುವಂತಹ ಒಂದು ಪ್ರೀತಿ, ಅಭಿಮಾನ ಬಹಳ ದೊಡ್ಡದು. ವಿಶೇಷವಾಗಿ ನಮ್ಮ ಹಾವೇರಿಯ ಹುಕ್ಕೇರಿ ಮಠದ ಒಂದು ಭಕ್ತರಾಗಿ ಅವರು ಕೂಡ ಈ ಒಂದು ಮಠಗಳ ಬಗ್ಗೆ ವಿಶೇಷವಾಗಿರುವಂತಹ ಆದರಾಭಿಮಾನವನ್ನು ಇಟ್ಟುಕೊಂಡಿರುವಂತಹದ್ದು. ನಿಜಕ್ಕೂ ಇಲ್ಲಿ ನಮ್ಮ ಹಾವೇರಿ ನಗರದಲ್ಲಿ ಈ ಸಿಂದಗಿ ಮಠ ಮತ್ತು ಹುಕ್ಕೇರಿ ಮಠ ಅಂದ್ರೆ ಇವು ಬೇರೆ ಬೇರೆ ಮಠ ಅಲ್ಲ. ಇವು ಮನುಷ್ಯನ ಎರಡು ಕಣ್ಣುಗಳಿದ್ದಾಗ ಕಣ್ಣು ಎರಡಿದ್ರು ಕೂಡ ದೃಷ್ಟಿ ಒಂದೇ ಇರ್ತದೆ. ಹಾಗೆ ಸಿಂದಗಿ ಮಠ ಮತ್ತು ಹುಕ್ಕೇರಿ ಮಠ ಇವೆರಡು ಬೇರೆ ಬೇರೆ ಮಠಗಳಿದ್ರು ಕೂಡ ದೃಷ್ಟಿ ಮಾತ್ರ ಒಂದೇ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಬೇಕು. ಯಾಕಂದ್ರೆ ಪೂಜ್ಯರಾಗಿರುವಂತಹ ಲಿಂಗೈಕ್ಯ ಶಿವಬಸವ ಮಹಾಸ್ವಾಮಿಗಳವರ ಕರಕಮಲ ಸಂಜಾತರಾಗಿ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರ ಆದೇಶದಂತೆ ಧಾರ್ಮಿಕ ಎಲ್ಲ ಸೇವಾ ಕಾರ್ಯಗಳನ್ನ ನಡೆಸಿಕೊಂಡು ಬಂದಿರುವಂತಹದ್ದು, ಭಕ್ತರಿಗೆ ಎಲ್ಲ ರೀತಿಯ ಸೇವೆಯನ್ನು ಮಾಡಿರುವಂತಹದ್ದು. ಅವರಲ್ಲಿ ಅಪೂರ್ವವಾಗಿರುವಂತಹ ಜ್ಞಾನ ಇತ್ತು. ಅವರು ಯೋಗ ಸಾಧಕರು ಆಗಿದ್ರು, ಲಿಂಗ ಪೂಜಾ ನಿಷ್ಠರು ಆಗಿದ್ರು, ಅದರ ಜೊತೆಗೆ ಆಯುರ್ವೇದ ತಜ್ಞರು ಕೂಡ ಆಗಿದ್ರು. ಅನೇಕ ಬಡಜನರ ರೋಗ ರುಜಿನಗಳನ್ನ ನಿವಾರಣೆ ಮಾಡಿ ಸನ್ಮಾರ್ಗವನ್ನು ಬೋಧಿಸಿ ಅವರೆಲ್ಲರನ್ನು ಶರಣರನ್ನಾಗಿ ಪರಿವರ್ತನೆ ಮಾಡಿದಂಥ ಒಂದು ಕೀರ್ತಿ ಅದು ಲಿಂಗೈಕ್ಯ ಶಾಂತವೀರ ಶಿವಾಚಾರ್ಯರಿಗೆ ಸಲ್ತದೆ ಅನ್ನೋದನ್ನ ನಾವು ಮರೆಯಬಾರದು. ಅಂಥ ಒಂದು ಪರಮ ಪೂಜ್ಯರು ಹುಕ್ಕೇರಿ ಮಠದ ಶಿವಬಸವ ಮಹಾಸ್ವಾಮಿಗಳವರ ಆಶೀರ್ವಾದದಿಂದ ಈ ಒಂದು ಧಾರ್ಮಿಕ ಪಾಠಶಾಲೆಯನ್ನು ಬಹಳಷ್ಟು ವಿಸ್ತಾರಪೂರ್ವಕವಾಗಿ ಬೆಳೆಸಿರುವಂತಹದ್ದು. ಇಲ್ಲಿ ನೂರಾರು ಜನ ಮಕ್ಕಳು ಅನ್ನ ಆಶ್ರಯವನ್ನು ಪಡೆದು ವಿದ್ಯಾಭ್ಯಾಸ ಮಾಡಿ ಧಾರ್ಮಿಕ ವಿಧಿವಿಧಾನಗಳನ್ನು ಸಮಾಜದಲ್ಲಿ ನೆರವೇರಿಸುವಂತ, ಜನರಿಗೆ ಆ ಮೂಲಕ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ತಂದುಕೊಡುವಂತಹ ಒಂದು ಕಾರ್ಯವನ್ನ ನಮ್ಮ ಧಾರ್ಮಿಕ ಪಾಠಶಾಲೆ ಮಕ್ಕಳು ಮಾಡ್ತಾ ಇದ್ದಾರೆ ಅನ್ನೋದೇ ನಾವೆಲ್ಲರೂ ಹೆಮ್ಮೆ ಪಡುವಂತಹ ಸಂಗತಿ. ಅಂಥ ಮಕ್ಕಳು ಇಲ್ಲಿ ಬೆಳೀತಾ ಇದ್ದಾರೆ. ನಿಜವಾಗಿ ನೋಡ್ರಿ, ಧಾರ್ಮಿಕ ಪಾಠಶಾಲೆ ಅಂದ್ರೆ ಏನು, ಈ ಧಾರ್ಮಿಕ ವಿಧಿವಿಧಾನಗಳನ್ನ ನೆರವೇರಿಸುವಂತ ಶಾಸ್ತ್ರಿಗಳಾಗಿರ್ತಾರಂತ ಅಷ್ಟೇ ಏನು ಅಲ್ಲ, ಅನೇಕ ಜನ ಈ ಒಂದು ಧಾರ್ಮಿಕ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿದಂಥವ್ರು ಪೂಜ್ಯರು, ಮಠಾಧಿಪತಿಗಳು ಆಗಿದ್ದಾರೆ ಅನ್ನೋದಕ್ಕೆ ವೇದಿಕೆ ಮೇಲೇನೆ ಈ ನಮ್ಮ ಜಗದೀಶ್ವರ ಮಹಾಸ್ವಾಮಿಗಳು, ಶಾಂತಲಿಂಗ ಮಹಾಸ್ವಾಮಿಗಳು ಕೂಡ ಸಾಕ್ಷಿಯಾಗಿದ್ದಾರೆ. ಇದೇ ಪಾಠಶಾಲೆಯಲ್ಲಿ ಧಾರ್ಮಿಕ ಸಂಸ್ಕಾರವನ್ನು ಪಡೆದು ಇವತ್ತು ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂಥ ಸ್ವಾಮಿಗಳಾಗಿರುವಂಥದ್ದು. ನಿಜವಾಗಿಯೂ ನಮ್ಮ ಜಗದೀಶ್ವರ ಸ್ವಾಮಿಗಳ ಮಾತುಗಳನ್ನು ತಾವೆಲ್ಲ ಕೇಳಿದ್ರಿ. ನಾನು ಮೊದಲು ಯಾವ ರೀತಿಯಲ್ಲಿದ್ದೆ, ಈಗ ಯಾವ ರೀತಿಯಲ್ಲಿ ಪರಿವರ್ತನೆ ಆಗಿದ್ದೇನೆ ಅನ್ನೋದನ್ನು ಅವರು ತಮ್ಮ ಮಾತುಗಳಲ್ಲಿ ಹೇಳಿದರು. ನಾವು ಹೇಳಿದ್ರೆ ಜನ ನಂಬ್ತಾರ ಬಿಡ್ತಾರೋ, ಆದರೆ ಸ್ವತಃ ಅವರು ತಮ್ಮ ಅನುಭವವನ್ನು ಇಲ್ಲಿ ಹೇಳಿಕೊಳ್ಳುವುದರ ಮೂಲಕ ಈ ಒಂದು ಧಾರ್ಮಿಕ ಪಾಠಶಾಲೆ ವ್ಯಕ್ತಿಯಲ್ಲಿ ಎಂಥ ಒಂದು ಬದಲಾವಣೆಯನ್ನ ತರ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕು. ಒಟ್ಟಾರೆ ಅವರು ತಮ್ಮ ಈ ಒಂದು ಬದಲಾವಣೆಗೆ ಗುರುಕೃಪೆ ಕಾರಣ ಅಂತೇಳಿ ನಂಬಿಕೊಂಡಿರುವಂತಹದ್ದು. ನಮ್ಮ ಹಿರಿಯರು ಹೇಳ್ತಾರೆ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ. ಬಹಳ ಅದ್ಭುತವಾಗಿ ಹೇಳ್ತಾರೆ. ಗುರುಕೃಪೆ ಆಯ್ತು ಅಂದ್ರೆ ಮೂಕನಾಗಿರುವಂತ ವ್ಯಕ್ತಿ ಮಾತನಾಡ್ತಾನಂತ. ಗುರುಕೃಪೆ ಆಯ್ತು ಅಂದ್ರೆ ಕಾಲಿಲ್ಲದ ಹೆಳವ ಹಿಮಾಲಯ ಪರ್ವತವನ್ನು ಹತ್ತತಾನಂತ ಹೇಳ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಗುರುಕೃಪೆಯನ್ನ ಪಡೆದು ಒಂದು ಅದ್ಭುತವಾಗಿರುವಂತಹ ಸಾಧನೆಯನ್ನು ಮಾಡಿದಂಥವರು ನಮ್ಮ ಪೂಜ್ಯರಾದ ಜಗದೀಶ್ವರ ಮಹಾಸ್ವಾಮಿಗಳು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇನೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವಮೃತಬಹುದಯ್ಯ, ನೀನೊಲಿದರೆ ಸಕಲ ಪರಿಪದಾರ್ಥಗಳು ಇದರಲ್ಲಿಪ್ಪು ಅಂತ ಹೇಳ್ತಾರೆ. ಹಾಗೆ ಗುರುಕೃಪೆ ಅದು ಏನೆಲ್ಲವನ್ನ ಮಾಡ್ತದೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಅಂಥ ಪೂಜ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮೆಲ್ಲರೊಂದಿಗೆ ತಮ್ಮ ಅನುಭವದ ಮಾತುಗಳನ್ನು ಹಂಚಿಕೊಂಡು ನಮ್ಮೆಲ್ಲರನ್ನ ಸಂತೋಷಪಡಿಸಿದ್ದಾರೆ. ನಮ್ಮ ಪೂಜ್ಯರಾಗಿರುವಂತಹ ಶಾಂತಲಿಂಗ ಸ್ವಾಮಿಗಳವರು ಕೂಡ ಹಲವಾರು ದಿನಗಳಿಂದ ಇಲ್ಲೇ ನೆಲೆ ನಿಂತು ಅವರು ಈ ಪಾಠಶಾಲೆಯ ವಿದ್ಯಾರ್ಥಿ. ಹಾಗಾಗಿ ಈ ಪಾಠಶಾಲೆ ಬಗ್ಗೆ ಅವರಿಗೆ ಅಪಾರವಾಗಿರುವಂಥ ಒಂದು ಪ್ರೀತಿ, ಈ ಒಂದು ಪಾಠಶಾಲೆಯ ಗುರುಗಳ ಬಗ್ಗೆ ಅವರಿಗೆ ಅಪಾರವಾಗಿರುವಂಥ ಆದರ. ಆ ಒಂದು ಹಿನ್ನೆಲೆಯಲ್ಲಿ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೆಲೆ ನಿಂತು ಈ ಒಂದು ಕಾರ್ಯಕ್ರಮದ ಯಶಸ್ವಿಗಾಗಿ ಆಶೀರ್ವದಿಸಿರುವಂತಹದ್ದು ಸಂತೋಷ ಪಡುವಂತಹ ಸಂಗತಿ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪೂಜ್ಯರಾಗಿರುವಂಥ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಕೂಡ ನಮ್ಮ ಶಾಂತವೀರ ಶಿವಾಚಾರ್ಯರ ಮಹಾಸ್ವಾಮಿಗಳವರ ಬಂಧುಗಳು. ಹಾಗಾಗಿ ಅವರು ಕೂಡ ಈ ಒಂದು ಪಾಠಶಾಲೆಯ ವಿದ್ಯಾರ್ಥಿ. ಅವರು ಕೂಡ ಇಲ್ಲಿ ಈ ಒಂದು ಪಾಠಶಾಲೆಯ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಅವರು ಶ್ರಮಿಸುವಂಥವ್ರು. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿರುವಂಥ ಇಂಥ ಎಲ್ಲ ಪೂಜ್ಯರನ್ನು, ನಮ್ಮ ಶಿವಬಸಯ್ಯ ಆರಾಧ್ಯ ಮಠ ಹಾಗೂ ಅವರ ಅಧ್ಯಾಪಕ ಬಳಗವನ್ನು ಮತ್ತು ನಮ್ಮ ಎಲ್ಲ ಪಾಠಶಾಲೆಯ ಹಿಂದಿನ ಮತ್ತು ಇಂದಿನ ಎಲ್ಲ ವಿದ್ಯಾರ್ಥಿಗಳನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತೇನೆ. ಮಕ್ಕಳ ಕಾರ್ಯಕ್ರಮಗಳು ನಡೀತಾ ಇವೆ. ಅಂತ ಒಂದು ಕಾರ್ಯಕ್ರಮಗಳನ್ನು ನೋಡಬೇಕು, ಸಂತೋಷ ಪಡಬೇಕು ಅಂತೇಳಿ ತಾವೆಲ್ಲ ಕಾತರರಾಗಿದ್ದೀರಿ. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಬೇಕು, ಆಮೇಲೆ ಪ್ರಸಾದವನ್ನು ಸ್ವೀಕರಿಸಬೇಕು. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲರೂ ಭಕ್ತಿ ಭಾವ ಶ್ರದ್ಧೆಯಿಂದ ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆ ಮತ್ತು ಶಿವರಾತ್ರಿ ಎರಡನ್ನೂ ಆಚರಣೆ ಮಾಡಿದ್ದೇವೆ. ಎಲ್ಲರ ಮೇಲೂ ಬಸವಾದಿ ಶಿವಶರಣರ ಆಶೀರ್ವಾದ, ತೋಂಟದ ಸಿದ್ಧಲಿಂಗ ಶ್ರೀಗಳವರ ಆಶೀರ್ವಾದ, ಹಾನಗಲ್ಲ ಕುಮಾರ ಶ್ರೀಗಳವರ ಆಶೀರ್ವಾದ ಮತ್ತು ಶಾಂತವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದ ನಿರಂತರವಾಗಿ ಇರಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿ.
ಸಂತೋಷಂ ಜನಯೇತ್.